ಕೂದಲು ತುಂಬಾ ಉದುರುತ್ತಾ ಇದೆ, ಕೂದಲು ತುಂಬಾ ಡ್ರೈ ಆಗಿದೆ, ತುಂಬಾ ಡ್ಯಾಂಡ್ರಫ್ ಇದೆ, ತುಂಬಾ ಬೇಗ ಬಿಳಿ ಕೂದಲಾಗ್ತಾ ಇದೆ, ಕೂದಲು ಚೆನ್ನಾಗಿ ಬೆಳಿಬೇಕು, ಇದೆಲ್ಲದಕ್ಕೂ ಸೊಲ್ಯೂಷನ್ ಇಲ್ಲಿದೆ. ಈ ವಿಡಿಯೋಲಿ ನಾನು ನಿಮಗೆ ಪ್ರತಿಯೊಂದು ಕೂದಲಿನ ಸಮಸ್ಯೆಗೆ ತಕ್ಕಂತೆ ಅದಕ್ಕೆ ಬೇಕಾದಂಥ ಹೇರ್ ಸ್ಪ್ರೇ ಇರ್ಬೋದು, ಅಥವಾ ಹೇರ್ ಮಾಸ್ಕ್ ಇರ್ಬೋದು, ಅಥವಾ ಜ್ಯೂಸ್ ಇರ್ಬೋದು, ಅಥವಾ ಪೌಡರ್ ಏನು ತಿನ್ನಬೇಕು ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಮಿಸ್ ಮಾಡದೆ ನೋಡಿ, ಅದನ್ನು ಫಾಲೋ ಮಾಡಿ, ಖಂಡಿತ ರಿಸಲ್ಟ್ ಸಿಕ್ಕತ್ತೆ. ಹೇರ್ ಫಾಲ್ ಯಾವ್ಯಾವ ರೀಸನ್ ಇಂದ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲನೇದು ಹೆರಿಡಿಟಿ. ನಿಮ್ಮ ವಂಶದಲ್ಲೇ ಜಾಸ್ತಿ ಕೂದಲಿಲ್ಲ ಅಂತಂದ್ರೆ ಅದು ಜೀನ್ ನಿಮಗೂ ಕೂಡ ಕ್ಯಾರಿ ಆಗಿರುತ್ತೆ, ಆ ಪ್ರಾಬ್ಲಮ್ ನಿಮಗೂ ಇರುತ್ತೆ. ನೆಕ್ಸ್ಟ್ ಫಂಗಲ್ ಇನ್ಫೆಕ್ಷನ್. ಕೂದಲು ಬುಡದಲ್ಲಿ ಏನಾದ್ರೂ ಫಂಗಲ್ ಇನ್ಫೆಕ್ಷನ್ ಆದ್ರೂ ಕೂಡ ಕೂದಲು ಉದುರುತ್ತೆ. ತುಂಬಾ ಟೈಟ್ ಆಗಿ ಜಡೆ ಹಾಕೋದ್ರಿಂದ, ಪೊನಿಟೈಲ್ ಹಾಕೋದ್ರಿಂದನೂ ಕೂಡ ಕೂದಲು ಉದುರುತ್ತೆ. ತುಂಬಾ ಕೆಮಿಕಲ್ ಇರುವಂತಹ ಹೇರ್ ಪ್ರಾಡಕ್ಟ್ಗಳನ್ನ ಪ್ರತಿದಿನ ಕೂದಲು ಬಳಸೋದ್ರಿಂದನೂ ಕೂಡ ಕೂದಲು ಉದುರುತ್ತೆ. ಫಾರ್ ಎಕ್ಸಾಂಪಲ್ ಶಾಂಪೂ ಇರ್ಬೋದು, ಆ ಕಂಡೀಷನರ್ ಇರ್ಬೋದು. ಸೊ ಅದಕ್ಕೆ ಸ್ವಲ್ಪ ಏನಾದ್ರು ಚೇಂಜಸ್ ಮಾಡ್ಕೊಳ್ಳಿ ಅದರಲ್ಲಿ. ಅದ್ರ ಜೊತೆಗೆ ಪ್ರತಿನಿತ್ಯ ಕೂದಲನ್ನ ಒಣಗಿಸ್ಲಿಕ್ಕೆ ಹೇರ್ ಡ್ರೈಯರ್ನ ಯೂಸ್ ಮಾಡೋದ್ರಿಂದ, ಮತ್ತೆ ಹೇರ್ ಸ್ಟ್ರೈಟ್ನಿಂಗು ಮತ್ತೆ ಕರ್ಲಿ ಮಾಡೋದ್ರಿಂದ, ಬಿಸಿಲು ಸಿಕ್ಕಿದ್ರೆ ನ್ಯಾಚುರಲ್ ಆಗಿ ಕೂದಲು ಒಣಗಿಸ್ಲಿಕ್ಕೆ ಪ್ರಯತ್ನ ಪಡಿ. ಅವಶ್ಯಕತೆ ಇದ್ದಾಗಷ್ಟೇ ಮಾತ್ರ ಹೇರ್ ಡ್ರೈಯರ್ನ ಬಳಸಿ. ಹಾರ್ಮೋನಲ್ ಚೇಂಜಸ್ ಆಗ್ತಿದ್ದಾಗ್ಲೂ ಕೂಡ ಕೂದಲು ಉದುರುತ್ತೆ. ಫಾರ್ ಎಕ್ಸಾಂಪಲ್ ಪ್ರೆಗ್ನೆನ್ಸಿ ಟೈಮಲ್ಲಿ ಇರ್ಬೋದು, ಮೆನೋಪಾಸ್ ಟೈಮಲ್ಲಿ ಇರ್ಬೋದು, ಅಥವಾ ಮಗು ಹುಟ್ಟಿದಂತಹ ಸಂದರ್ಭದಲ್ಲಿ ಇರ್ಬೋದು. ಕೆಲವೊಂದು ಹೆಲ್ತ್ ಕಂಡೀಷನ್ ಅಲ್ಲಿ ಫಾರ್ ಎಕ್ಸಾಂಪಲ್ ಕೀಮೋಥೆರಪಿ ಮಾಡ್ತಿದ್ರೆ ಅವಾಗ್ಲೂ ಉದುರುತ್ತೆ. ಮೇಜರ್ ಆಗಿ ಸ್ಟ್ರೆಸ್ಸು, ಸೊ ಅದನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ಅಂತ ನೀವೇನಾದ್ರೂ ಮೆಡಿಟೇಷನ್ ಮಾಡಿ ಅಥವಾ ಏನಾದ್ರು ಒಂದು ಫಿಸಿಕಲ್ ಆಕ್ಟಿವಿಟಿನ ಇಟ್ಕೊಳ್ಳಿ. ಥೈರಾಯ್ಡು, PCOD, PCOS ಈ ಸಮಸ್ಯೆ ಇದ್ರೂ ಕೂಡ ತುಂಬಾ ಕೂದಲುದುರುತ್ತೆ. ಸೊ ಅದನ್ನ ನೀವು ಟ್ರೀಟ್ ಮಾಡಿದ್ರೆ ನ್ಯಾಚುರಲ್ ಆಗಿ ಕೂದಲುದ್ರೋದು ಕೂಡ ನಿಲ್ಲುತ್ತೆ. ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಯಿಂದನೂ ಕೂಡ ಕೂದಲು ಉದುರುತ್ತೆ. ಕೂದಲು ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ಕೂದಲಿನ ಆರೋಗ್ಯಕ್ಕೆ ಬೇಕಾದಂತಹ ವಿಟಮಿನು, ಪ್ರೋಟೀನು, ಮಿನರಲ್ಸ್ ಎಲ್ಲ ಕೊಡಬೇಕಾಗತ್ತೆ. ಅದು ಯಾವ್ಯಾವ ಫುಡ್ಡಲ್ಲಿ ಸಿಗುತ್ತೆ, ಏನು ತಿನ್ಬೇಕಾಗತ್ತೆ ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. For example fish oil important, B complex important, iron, vitamin C, vitamin D, vitamin E, biotin, magnesium, zinc, fatty acid, B12, vitamin A, folic acid, selenium, protein, omega 3 ಇಷ್ಟು ಬೇಕು ಕೂದಲಿನ ಬೆಳವಣಿಗೆ. ಇದೆಲ್ಲ ಯಾವ ಆಹಾರದಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮ ಕೂದಲಿನ ಎಲ್ಲಾ ಸಮಸ್ಯೆಗಳಿಗೂ ನಾನು ಹೇಳ್ತೀನಲ್ಲ, ಆ ಹೇರ್ ಸ್ಪ್ರೇ ನೀವೇ ಮನೇಲಿ ಮಾಡ್ಕೋಬಹುದು. ಮಾಡ್ಕೊಂಡು ಪ್ರತಿದಿನ ಯೂಸ್ ಮಾಡಿ ಒಂದ್ 2 ತಿಂಗಳವರೆಗೂ ನೀವೇ ಡಿಫ್ರೆನ್ಸ್ನ ನೋಡ್ತೀರಾ. ಅದನ್ನ ಪ್ರಿಪೇರ್ ಮಾಡಬೇಕು ಅಂದ್ರೆ 2 ಸ್ಪೂನ್ ಅಷ್ಟು ರೋಸ್ಮೆರಿ ತಗೊಳ್ಳಿ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಇರುತ್ತೆ, ಅದರಿಂದಾಗಿ ಕೂದಲಿನ ಬುಡಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಸಿಗುತ್ತೆ, ಕೂದಲು ತಿನ್ನಾಗೋದು ತಪ್ಪುತ್ತೆ, ಕೂದಲಿನ ಬೆಳವಣಿಗೆ ಆಗುತ್ತೆ. 3/4 ಸ್ಪೂನ್ ಅಷ್ಟು ಲವಂಗ ತಗೊಳ್ಳಿ. ಇದರಲ್ಲಿ ಯೂಜಿನಾಲ್ ಇರುತ್ತೆ, ನೆತ್ತಿಯ ಆರೋಗ್ಯವನ್ನ ಕಾಪಾಡುತ್ತೆ ಮತ್ತೆ ಡ್ಯಾಂಡ್ರಫ್ ನ ತಪ್ಪಿಸುತ್ತೆ. 2 ದಾಲ್ಚಿನ್ನಿ ಕಡ್ಡಿಗಳನ್ನ ತಗೊಳ್ಳಿ, ನೆತ್ತಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ಗೆ ಸಹಾಯ ಮಾಡುತ್ತೆ, ಹೇರ್ ಫಾಲಿಕಲ್ಸ್ಗೆ ಬೇಕಾಗಿರುವಂತಹ ನ್ಯೂಟ್ರಿಷನ್ಸ್ ನ ಇದು ಕೊಡುತ್ತೆ. 2 ಸ್ಪೂನ್ ಅಷ್ಟು ಮೆಂತೆ ತಗೊಳ್ಳಿ. ಇದರಲ್ಲಿ ಕೂದಲಿನ ಬೆಳವಣಿಗೆಗೆ ಬೇಕಾದಂತಹ ಐರನ್ ಮತ್ತೆ ಪ್ರೋಟೀನ್ ಸಿಕ್ಕತ್ತೆ. 1 ಸ್ಪೂನ್ ಅಷ್ಟು ಕಪ್ಪು ಮೆಣಸನ್ನ ತಗೊಳ್ಳಿ. ಇದರಲ್ಲಿ ಮಿನರಲು, ಆಂಟಿ ಆಕ್ಸಿಡೆಂಟು, ಸ್ಕಾಲ್ಪ್ ಆರೋಗ್ಯವನ್ನ ಕಾಪಾಡುತ್ತೆ.
ಕೂದಲಿನ ಬೆಳವಣಿಗೆಗೆ ಸ್ಟಿಮ್ಯುಲೇಟ್ ಮಾಡುತ್ತೆ. ಇದೆಲ್ಲವನ್ನು ಕೂಡ 1.5 ಗ್ಲಾಸ್ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ. ಅದೇ ರೋಸ್ಮೆರಿ ಎಲೆಗಳು ಮಾತ್ರ ಸೈಡಿಗೆ ಇಟ್ಟಿರಿ. ಸೊ ಬಾಯ್ಲ್ ಆದ್ಮೇಲೆ ಆಫ್ ಮಾಡಿಬಿಟ್ಟು ರೋಸ್ಮೆರಿ ಎಲೆಗಳನ್ನ ಹಾಕಿ 24 ಗಂಟೆಗಳ ಕಾಲ ಬಿಡಿ. ಈ ಮ್ಯಾಜಿಕ್ ವಾಟರ್ನ ಒಂದು ಸ್ಪ್ರೇ ಡಬ್ಬದೊಳಗಡೆ ಹಾಕಿ ಪ್ರತಿದಿನ ಬೆಳಗ್ಗೆ ಸ್ಪ್ರೇ ಮಾಡಿಬಿಟ್ಟು ಒಂದ್ 3 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ. ಇದು ಅಂಟಲ್ಲ, ಏನೂ ಆಗಲ್ಲ, ಡ್ರೈ ಆಗೋಗ್ಬಿಡುತ್ತೆ. ಇದನ್ನ ಪ್ರತಿದಿನ ಯೂಸ್ ಮಾಡ್ಬೋದು. 2 ತಿಂಗಳುಗಳ ಕಾಲ ಉಪಯೋಗಿಸಿ ನೋಡಿ. ವಾರಕ್ಕೆ ಒಂದು ಸಲ ಈ ರೀತಿ ಪ್ರಿಪೇರ್ ಮಾಡ್ಕೊಂಡ್ರೆ ಸಾಕು. ಏಜ್ ನೋಡಿದ್ರೆ ತುಂಬಾ ಚಿಕ್ಕದಿರುತ್ತೆ, ಆದ್ರೂ ಕೂಡ ತುಂಬಾ ಬೇಗ ಬಿಳಿ ಕೂದಲು ಬಂದಿರುತ್ತೆ. ಅದಕ್ಕೆ ಕಾರಣ ಏನು ಅಂದ್ರೆ vitamin B12 deficiency, copper deficiency, vitamin B5 deficiency. ಇದಕ್ಕೆ ಸೊಲ್ಯೂಷನ್ ಏನು ಅಂತಂದ್ರೆ ಪ್ರತಿದಿನ ಮಿಸ್ ಮಾಡದೆ 2 ಸ್ಪೂನಷ್ಟು ಕಪ್ಪು ಎಳ್ಳನ್ನ ತಿನ್ನಿ. ನೀವು ಹುರ್ಕೊಂಡಾದ್ರೂ ತಿನ್ನಿ, ಅದನ್ನ ಸೋಕ್ ಮಾಡ್ಬಿಟ್ಟು ಬೆಲ್ಲ ಮಾಡ್ಕೊಂಡಾದ್ರೂ ತಿನ್ನಿ, ಹೇಗಾದ್ರೂ ತಿನ್ನಿ, ಬಟ್ 2 ಸ್ಪೂನಷ್ಟು ಎಳ್ಳನ್ನ ತಿನ್ಲೇಬೇಕು. ಇದರಲ್ಲಿ ಕಾಪರ್ ಇರುತ್ತೆ, ಇದು ಮೆಲನಿನ್ ಪ್ರೊಡಕ್ಷನ್ ನ ಇಂಪ್ರೂವ್ ಮಾಡುತ್ತೆ. ಅಷ್ಟೇ ಅಲ್ಲ, iron, zinc, folic acid, B6, healthy fat ಆದಂತಹ ಒಮೆಗಾ 3, ಒಮೆಗಾ 6 ಎಲ್ಲವೂ ಕೂಡ ಇದ್ರಲ್ಲಿರುತ್ತೆ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ಬಿಟ್ಟು ಹೇರ್ ಫಾಲಿಕಲ್ಸ್ ನ ಆರೋಗ್ಯವಾಗಿರಿಸುತ್ತೆ, ಕೂದಲಿನ ಬುಡ ಡ್ರೈ ಆಗೋದನ್ನ ತಪ್ಪಿಸುತ್ತೆ, UV ಕಿರಣಗಳಿಂದ ಪ್ರೊಟೆಕ್ಟ್ ಮಾಡುತ್ತೆ. ಡೈಜೆಷನ್ ಪ್ರಾಬ್ಲಮ್ ಇದೆ ಅಂದ್ರೆ ಬರೀ ಅರ್ಧ ಸ್ಪೂನ್ ಮಾತ್ರ ತಿನ್ನಿ. ಜಾಸ್ತಿ ಇದೆ ಅಂತ ಅಂದ್ರೆ ತೆಂಗಿನಕಾಯಿ ಜೊತೆ ಎಳ್ಳನ್ನ ತಿನ್ನಿ, ಇಲ್ಲ ಸೋಂಪು ಜೊತೆ ಎಳ್ಳನ್ನ ತಿನ್ನಿ, ಅವಾಗ ಅದು ಪಿತ್ತನ ಬ್ಯಾಲೆನ್ಸ್ ಮಾಡುತ್ತೆ. ಈಗ ಹೊರಗಡೆ ಸಿಗೋ ಶಾಂಪೂಗಳಲ್ಲಿ ತುಂಬಾ ಕೆಮಿಕಲ್ ಹಾಕಿರ್ತಾರೆ, ಅದರಿಂದ ಹೇರ್ ಕೂಡ ಡ್ಯಾಮೇಜ್ ಆಗ್ತಾ ಇರುತ್ತೆ. ಅಂತವ್ರ ಮನೇಲೆ ಪ್ರಿಪೇರ್ ಮಾಡ್ಕೊಬಹುದು. ಹೇಗೆ ಅಂತ ಹೇಳ್ತೀನಿ. 2 ಸ್ಪೂನ್ ಅಷ್ಟು ಆಮ್ಲ ಪೌಡರು, 2 ಸ್ಪೂನ್ ಅಷ್ಟು ಶಿಕೆಕಾಯಿ, 2 ಸ್ಪೂನ್ ಅಷ್ಟು ಹೈಬಿಸ್ಕಸ್ ಪೌಡರ್ ಅಂದ್ರೆ ದಾಸವಾಳದ ಪುಡಿ, 4 ಸ್ಪೂನ್ ಅಷ್ಟು ಭೃಂಗರಾಜ ಪೌಡರು, 6ರಿಂದ 8 ಸ್ಪೂನ್ ಅಷ್ಟು ರೀಠಾ ಪೌಡರು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದು ಡಬ್ಬದಲ್ಲಿ ಇಟ್ಕೊಳ್ಳಿ. ಬೆಳಗ್ಗೆ ತಲೆಗೆ ಸ್ನಾನ ಮಾಡ್ತಿದ್ದೀರಾ ಅಂದ್ರೆ ರಾತ್ರಿನೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ತಗೊಂಡು ಬಿಸಿನೀರೊಳಗಡೆ ಹಾಕಿ. ನಿಮ್ ಕೈಲಿ ಸಾಧ್ಯ ಆದ್ರೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್, ಒಂದೆರಡು ಡ್ರಾಪ್ ಅಷ್ಟು ರೋಸ್ಮೆರಿ ಆಯಿಲ್ನ ಆಡ್ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಹೇರ್ ವಾಶ್ ಮಾಡ್ಬೇಕಾದ್ರೆ ನೀಟಾಗಿ ಕೂದ್ಲಿಗೆಲ್ಲ ತಲೆಗೆ ನೀಟಾಗಿ ಹಚ್ಬಿಟ್ಟು ಬುಡಕ್ಕೆ ಒಂದ್ 5 ನಿಮಿಷ ಮಸಾಜ್ ಮಾಡಿ, ಒಂದ್ 5 ನಿಮಿಷ ಬಿಟ್ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡಿ. 2 to 3 months use ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಕೂದಲಲ್ಲಿ ಎಷ್ಟು ಡಿಫ್ರೆನ್ಸ್ ಬರ್ತಾ ಇದೆ ಅಂತ. ಇದರಲ್ಲಿ ಜಾಸ್ತಿ ನೊರೆ ಬರಲ್ಲ, ಬಟ್ ಏನಂತ ಅಂದ್ರೆ ಉಪಯೋಗಿಸೋದ್ರಿಂದ ನಿಮ್ ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ. ನಾನು ಇವಾಗ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಬಗ್ಗೆ ಹೇಳ್ದೆ. ಇಂಟರ್ನಲಿ ನೀವೇನ್ ತಿಂದ್ರೆ ಕೂದಲು ತುಂಬಾ ಸ್ಟ್ರಾಂಗ್ ಆಗುತ್ತೆ. ಈಗ ನಾವು ಸುಸ್ತಾದ್ರೆ ನಾವು ಊಟ ಮಾಡ್ತೀವಿ, ಯಾಕಂದ್ರೆ ಎನರ್ಜಿ ಬರ್ಲಿ ಅಂತ. ಅದೇ ರೀತಿ ಕೂದಲಿನ ಆರೋಗ್ಯಕ್ಕೂ ಕೂಡ ನಾವು ಫುಡ್ ಕೊಡ್ಬೇಕಾಗತ್ತೆ. ಯಾವ್ಯಾವ ಫುಡ್ ಅಂತ ಕೇಳಿದ್ರೆ ನಾನೊಂದು ಪೌಡರ್ ಹೇಳ್ತೀನಿ, ಅದು ನೀವೇ ಮನೇಲಿ ಪ್ರಿಪೇರ್ ಮಾಡ್ಕೊಬಿಡಿ. ಪ್ರತಿದಿನ ಒಂದೊಂದ್ 2 ಸ್ಪೂನ್ ತಿನ್ನಿ, ಬೆಳಗ್ಗೆ 1 ಸ್ಪೂನ್, ಸಂಜೆ 1 ಸ್ಪೂನ್. ಅದಕ್ಕೆ ಒಂದು ಕೊಬ್ಬರಿ, 100 ಗ್ರಾಮ್ ಅಷ್ಟು ಕುಂಬಳಕಾಯಿ ಬೀಜ, 100 ಗ್ರಾಮ್ ಅಷ್ಟು ಎಳ್ಳು, 100 ಗ್ರಾಮ್ ಅಷ್ಟು ಕಲ್ ಸಕ್ಕರೆ, 100 ಗ್ರಾಮ್ ಅಷ್ಟು ಆಮ್ಲ ಪೌಡ್ರು. ಎಷ್ಟು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಬೆಳಗ್ಗೆ ಒಂದ್ ಸ್ಪೂನು, ಸಂಜೆ ಒಂದ್ ಸ್ಪೂನ್ ತಿನ್ನಿ. ಇದನ್ನ ಪ್ರತಿದಿನ ತಿನ್ಬೇಕು. ಅದ್ರ ಜೊತೆಗೆ ವಾರದಲ್ಲಿ ಒಂದ್ 3ರಿಂದ 4 ಸಲ ನಾನು ಹೇಳ್ತೀನಿ, ಆ ಜ್ಯೂಸ್ನ ನೀವು ಮಾಡ್ಕೊಳ್ಳಿ. ಅರ್ಧ ಸೌತೆಕಾಯಿ ತಗೊಳ್ಳಿ, ಒಂದ್ ಬೆಟ್ಟದ ನೆಲ್ಲಿಕಾಯಿ ಹಾಕಿ, ಸ್ವಲ್ಪ ಶುಂಠಿ ಹಾಕಿ, ಒಂದ್ 10 ಕರ್ಬೇವಿನ ಸೊಪ್ಪೆಲೆ, ಒಂದ್ 5 ಪಾಲಕ್ ಎಲೆ, ಸಾಧ್ಯ ಆದ್ರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ, ಇಷ್ಟನ್ನು ಆಡಿಸ್ಬಿಟ್ಟು ಜ್ಯೂಸ್ ತರ ಕುಡೀರಿ. ವಾರದಲ್ಲಿ ಒಂದ್ 3ರಿಂದ 4 ಸಲ ಕುಡೀರಿ. ಈ ಎರಡೂ ಫುಡ್ಗಳಿಂದಾನೇ ಆಲ್ಮೋಸ್ಟ್ ನಿಮ್ಮ ಕೂದಲಿನ ಸಮಸ್ಯೆಗಳು ನಿವಾರಣೆ ಆಗೋಗುತ್ತೆ. ಈಗ ನಮ್ಗೆ ಡ್ಯಾಂಡ್ರಫ್ ಇದೆ, ಏನ್ ಮಾಡೋದು ಅಂತ ತುಂಬಾ ಜನ ಕೇಳ್ತಾರೆ. ಅವ್ರಿಗೆ ಸೊಲ್ಯೂಷನ್ ಏನು ಅಂದ್ರೆ, ಡ್ಯಾಂಡ್ರಫ್ ಅನ್ನೋದು ಮಲೇಷಿಯಾ ಅನ್ನೋ ಒಂದು ಫಂಗಸ್ ಇಂದ ಬರುತ್ತೆ. ಈ ಫಂಗಸ್ ಜಾಸ್ತಿ ಆದಾಗ ಡೆಡ್ ಸ್ಕಿನ್ಗಳು ಜಾಸ್ತಿ ಆಗುತ್ತೆ. ಅದನ್ನೇ ನಿಮ್ ತಲೆಯಲ್ಲಿ ನೀವು ಒಟ್ಟಾಗಿ ಬಿಳಿ ಕಲರ್ನ ನೋಡ್ತೀರಾ. ಇದನ್ನ ತಪ್ಪಿಸ್ಬೇಕು ಅಂತಂದ್ರೆ ಬಿಸಿನೀರಿಂದ ಸ್ನಾನ ಮಾಡಬೇಡಿ, ಮತ್ತೆ ಯಾವುದೇ ಎಣ್ಣೆಗಳನ್ನ ಬಳಸಕ್ ಹೋಗ್ಬೇಡಿ. ಎಣ್ಣೆ ಹಾಕಿದ್ರೆ ಅದಕ್ಕೆ ಊಟ ಸಿಕ್ಕಿದಷ್ಟು ಖುಷಿ ಆಗುತ್ತೆ. 5 ಸ್ಪೂನ್ ಅಷ್ಟು ಮೊಸರು ತಗೊಳ್ಳಿ, ಅದಕ್ಕೆ 1 ಸ್ಪೂನ್ ಅಷ್ಟು ತ್ರಿಫಲಾ ಪೌಡರ್ ಹಾಕಿ, 1 ಸ್ಪೂನ್ ಅಷ್ಟು ಭೃಂಗರಾಜ ಪೌಡರ್ ಹಾಕಿ, ಇಷ್ಟನ್ನು ಮಿಕ್ಸ್ ಮಾಡ್ಬಿಟ್ಟು ನಿಮ್ಮ ಕೂದಲಿನ ಬುಡಕ್ಕೆ ಚೆನ್ನಾಗಿ ಹಾಕ್ಬಿಟ್ಟು ಮಸಾಜ್ ಮಾಡಿ ಒಂದ್ 30 ನಿಮಿಷ ಬಿಟ್ಟು ಹೇರ್ ವಾಶ್ ಮಾಡಿ. ಡ್ಯಾಂಡ್ರಫ್ ಜಾಸ್ತಿ ವಾರದಲ್ಲಿ 2ರಿಂದ 3 ಸಲ ಯೂಸ್ ಮಾಡಿ. ಇದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ, ಒಂದ್ 20 ಬೇವಿನ ಎಲೆ ತಗೊಳ್ಳಿ, 2 ಸ್ಪೂನ್ ಅಷ್ಟು ನಿಂಬೆ ರಸ ಹಾಕಿ, 2 ಸ್ಪೂನ್ ಅಷ್ಟು ಮೊಸರು ಹಾಕಿ, ಒಂದ್ 2 ಡ್ರಾಪ್ ಅಷ್ಟು ರೋಸ್ಮೆರಿ ಆಯಿಲ್ ಹಾಕಿ, ಇಷ್ಟನ್ನು ಮಿಕ್ಸ್ ಮಾಡ್ಬಿಟ್ಟು ಅಗೈನ್ ಪೇಸ್ಟ್ ಮಾಡ್ಬಿಟ್ಟು ಕೂದಲಿನ ಬುಡಕ್ಕೆ ಹಚ್ಚಿ ಒಂದ್ ಅರ್ಧ ಗಂಟೆ ಬಿಟ್ಟು ಹೇರ್ ವಾಶ್ ಮಾಡಿ. ಇನ್ನೊಂದು ಹೇಳ್ತೀನಿ, ಅರ್ಧ ಕಪ್ ಮೊಸರು ತಗೊಳ್ಳಿ, ನಿಂಬೆ ರಸ ಹಾಕಿ, ಆಲೋವೆರಾ ಜೆಲ್ ಹಾಕಿ, ಇಷ್ಟನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡಿ 30 ಮಿನಿಟ್ಸ್ ಇಟ್ಟು ಆಮೇಲೆ ಹೇರ್ ವಾಶ್ ಮಾಡಿ. ಅರ್ಧ ಕಪ್ ಮೊಸರಿಗೆ ಒಂದು 3 ಸ್ಪೂನ್ ಅಷ್ಟು ವಿನಿಗರ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅಗೇನ್ ಅಪ್ಲೈ ಮಾಡಿ ಒಂದು 30 ಮಿನಿಟ್ಸ್ ಇಡಿ, ಆಮೇಲೆ ಹೇರ್ ವಾಶ್ ಮಾಡಿ. ಇದೆಲ್ಲದ್ರಿಂದನೂ ಡ್ಯಾಂಡ್ರಫ್ ಹೋಗುತ್ತೆ. ನಿಮ್ಗೆ ಯಾವ್ದು ಅನುಕೂಲನೋ ಅದನ್ನ ಯೂಸ್ ಮಾಡಿ. ತುಂಬಾ ಜನದ ಕೂದಲು ತುಂಬಾ ಡ್ರೈ ಆಗಿರುತ್ತೆ, ಅದಕ್ಕೆ ಸ್ವಲ್ಪ ಮಾಯಿಶ್ಚರೈಸರ್ ಬೇಕು, ಸಾಫ್ಟ್ ಆಗಬೇಕು ಅಂತ ಅಂದ್ರೆ 2 ಗ್ಲಾಸ್ ನೀರಿಗೆ 2 ಸ್ಪೂನ್ ಅಷ್ಟು ಫ್ಲಾಕ್ಸ್ ಸೀಡ್ ಹಾಕಿ, 2 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ, ಆಮೇಲೆ ಅದನ್ನ ಫಿಲ್ಟರ್ ಮಾಡಿ ಅದಕ್ಕೆ ಒಂದ್ 2 ಸ್ಪೂನ್ ಅಷ್ಟು ತೆಂಗಿನ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೂದಲಿಗೆ ಅಪ್ಲೈ ಮಾಡಿ ಒಂದ್ ಅರ್ಧ ಗಂಟೆ ಆದ್ಮೇಲೆ ಹೇರ್ ವಾಶ್ ಮಾಡಿ. ಕೂದಲು ಸಖತ್ ಸಾಫ್ಟ್ ಆಗುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಕೂದಲಿನ ಬುಡದಲ್ಲಿ ಯಾರಿಗಾದ್ರೂ ತುಂಬಾ ಕೆರೆತ ಇದೆ ಅಂತ ಅಂದ್ರೆ ಅಂತವ್ರು ಏನ್ ಮಾಡ್ಬೇಕು ಅಂದ್ರೆ, ನಾನು ಹೇಳಿರೋ ಸ್ಪ್ರೇ ಯೂಸ್ ಮಾಡಿ, ಅದ್ರ ಜೊತೆಗೆ vitamin B2, vitamin B3, vitamin B6 ಮತ್ತೆ ಜಿಂಕ್ ಮತ್ತೆ ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ಈ ರೀತಿ ಆಗ್ತಾ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತ ಆಹಾರಗಳನ್ನ ತಿನ್ನಿ. ಬಾಳೆಹಣ್ಣು, ಕಡಲೆ ಬೀಜ, ಮೊಸರು, ಕುಂಬಳಕಾಯಿ ಬೀಜ, ಮಾವಿನ ಹಣ್ಣು, ಕ್ಯಾರೆಟು, ಪಾಲಕಲ್ಲಿ ಹೇರಳವಾಗಿರುತ್ತೆ. ಇದನ್ನ ಸ್ವಲ್ಪ ಜಾಸ್ತಿ ಬಳಸಿ. ಪರ್ಟಿಕ್ಯುಲರ್ ಆಗಿ ಕೂದಲು ಜಾಸ್ತಿ ಶೈನ್ ಹೊಡಿಬೇಕು ಮತ್ತೆ ತುಂಬಾ ಡಲ್ ಆಗಿದೆ ಅಂತ ಅನ್ಸಿದ್ರೆ ಒಮೆಗಾ 3 ಮತ್ತೆ ವಿಟಮಿನ್ ಇ ಮತ್ತೆ ಸೆಲೇನಿಯಂ ಡಿಫಿಷಿಯನ್ಸಿ ಇದೆ ನಿಮ್ಮಲ್ಲಿ ಅಂತ ಅದಕ್ಕೆ ಬೇಕಿರೋ ಆಹಾರಗಳು ಅಂದ್ರೆ walnut, chia seed, flax seed, ಪಾಲಕ್ಕು, Brazilian nut ಮತ್ತೆ ಗೋಧಿನ ಸ್ಪ್ರೌಟ್ಸ್ ಮಾಡಿ ಬೇಯಿಸಿ ತಿನ್ನೋದ್ರಿಂದ. ಹಸಿರು ತರಕಾರಿ ಸೊಪ್ಪುಗಳನ್ನ ಯಥೇಚ್ಛವಾಗಿ ಬಳಸಿ. ನಿಮ್ಮ ಮನೇಲಿ ಇನ್ನೂ ಬೇರೆ ಡ್ರೈ ಫ್ರೂಟ್ಸ್ಗಳೆಲ್ಲ ಇತ್ತು ಅಂತಂದ್ರೆ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ತಿನ್ನೋ ಅಭ್ಯಾಸ ಮಾಡ್ಕೊಳ್ಳಿ. ಮತ್ತೆ ಮೊಳಕೆ ಕಾಳುಗಳನ್ನ ತಿನ್ನೋ ಅಭ್ಯಾಸ ಮಾಡ್ಕೊಳ್ಳಿ. ಮತ್ತೆ ಪ್ರತಿನಿತ್ಯ ಇಲ್ಲ ಅಂತಂದ್ರು 3 ಲೀಟರ್ ಆದ್ರೂ ನೀರು ಕುಡಿಯೋಕೆ ಪ್ರಯತ್ನ ಮಾಡಿ. ಸೊ ನಿಮ್ಮೆಲ್ಲಾ ಕೂದಲಿನ ಸಮಸ್ಯೆಗಳಿಗೆ ನಿಮ್ಮಲ್ಲೇ ಸೊಲ್ಯೂಷನ್ಸ್ ಇದೆ. ನೀವು ಎಷ್ಟರ ಮಟ್ಟಿಗೆ ಇದನ್ನ ಪಾಲಿಸ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಕೂದಲಿನ ಆರೋಗ್ಯ ನಿಂತಿರುತ್ತೆ. ನಿಮ್ಗೆ ಏನಾದ್ರೂ ಇದ್ರ ಮೇಲೆ ಡೌಟ್ಸ್, ಕನ್ಫ್ಯೂಷನ್ಸ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಈ ರೀತಿ ಮತ್ತಷ್ಟು ವಿಡಿಯೋಸ್ಗಳನ್ನ ನೋಡಬೇಕು ಅಂದರೆ ತಪ್ಪದೇ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.